ನಮಸ್ತೆ ಬಂಧುಗಳೇ, welcome to VasuJaya Malnad ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ನಿಮಗೆ. ಬನ್ನಿ, ನಮ್ಮ ಜೋಗ ಫಾಲ್ಸ್ ಹತ್ತಿರ ಇರುವಂಥ ತೂಗು ಸೇತುವೆ ಮತ್ತು ಬೋಟಿಂಗ್ ಹೋಗೋಣ. ಇವತ್ತು ನಾವು ಬೋಟಿಂಗ್ ಹೋಗೋಣ, ಬೋಟಿಂಗ್ ಮಾಡೋಣ. ನೋಡಿ, ಇವರು ಪಡುಬಿದ್ರೆಯಿಂದ ಬಂದಿದ್ದಾರೆ, ಮಂಗಳೂರು ಹತ್ರ ಪಡುಬಿದ್ರೆಯಿಂದ ಬಂದಿದ್ದಾರೆ ಮಕ್ಕಳು. ಬೋಟಿಂಗ್ ಎಲ್ಲ ಮಾಡಲಿಕ್ಕೆ ಜೋಗ ಫಾಲ್ಸ್ ನೋಡಿಕೊಂಡು ಬೋಟಿಂಗ್ ಹತ್ರ ಬಂದರು. ನಾವು ಅಲ್ಲಿ ಬೋಟಿಂಗಿಗೆ ಹೋಗಿದ್ವಲ್ಲ, ಅಲ್ಲಿ ಸಿಕ್ಕಿದ್ರು ನಮಗೆ. ಮಾತಾಡ್ತಾ ಇದ್ವಿ, ಎಷ್ಟು ದೂರದಿಂದ ಬಂದಿದ್ದೀರಲ್ಲ ಅಂತ. ಬೈಕಲ್ಲಿ ಬಂದಿದ್ದಾರಂತೆ 4 ಜನ. ಹಾಗೆ ಬಾಯ್ ಬಾಯ್ ಅಂತ ಹೊರಟರು ಅವರು. ಖುಷಿ ಆಯಿತು ಅವ್ರನ್ನ ಮೀಟ್ ಮಾಡಿ. ಇದು ತೂಗು ಸೇತುವೆ. ಜೋಗ್ ಫಾಲ್ಸಿಂದ 1 ಕಿಲೋಮೀಟ್ರು, ಅರ್ಧ ಕಿಲೋಮೀಟ್ರ್ ಆಗುತ್ತೆ, 1 ಕಿಲೋಮೀಟ್ರ್ ಕಂಪ್ಲೀಟ್ ಆಗೋದಿಲ್ಲ. ಈ ಕಡೆ ಹೋದರೆ ನೋಡಿ, ಜೋಗ್ ಫಾಲ್ಸಿಂದ ಆ ಕಡೆಯಿಂದ ಬರೋದು. ಶಿರೂರು ಕೆರೆ ಅಂತ, ಇದು ಒಂದು ದೊಡ್ಡ ನದಿ, ಶಿರೂರು ಕೆರೆ ಅಂತ ಹೇಳ್ತೀವಿ ಅದಕ್ಕೆ. ನೋಡಿ ಎಷ್ಟು ದೊಡ್ಡದಿದೆ ಅಲ್ವಾ. ಇದರಲ್ಲೇ ಬೋಟಿಂಗ್ ಇರೋದು. ಆ ಕಡೆ ಈ ಕಡೆಯಿಂದ ಫಾಲ್ಸಿಂದ ಬರೋದು, ಈ ಕಡೆ ಫಾಲ್ಸಿಂದ ಬಂದರೆ ಬೋಟಿಂಗ್, ಈ ಕಡೆ ಹೋದರೆ ಬೋಟಿಂಗು. ಫಾಲ್ಸಿಗೆ ಬಂದವರೆಲ್ಲ ಒಮ್ಮೆ ಬೋಟಿಂಗ್ ಮಾಡಬೇಕು ಅನಿಸಿದರೆ ಬನ್ನಿ. ಹಾಗೆ ಈ ತೂಗು ಸೇತುವೆಯಿಂದ ಈಚೆಯಿಂದ ಆಚೆ ಹೋಗಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ತೂಗು ಸೇತುವೆ ಮೇಲೆ ನಮ್ಮದೊಂದು ರೀಲ್ಸ್. <laughs> ಇದು ನಂದು ಹಳೆ ರೀಲ್ಸಲ್ಲೆಲ್ಲ ಇದೆ. ನಮ್ಮ ಮಕ್ಕಳೊಟ್ಟಿಗೆ ಹೋಗಿದ್ದೆ, ನಮ್ಮ ಮಕ್ಕಳೊಟ್ಟಿಗೆ. ಮಳೆ ಬಿಟ್ಟಿತ್ತು ಸ್ವಲ್ಪ, ಇಲ್ಲ ಅಂದರೆ ಸಿಕ್ಕಾಪಟ್ಟೆ ಮಳೆ ಹುಯ್ತಾ ಇರುತ್ತೆ. ನೋಡಿ, ಈ ಕಡೆಯಿಂದ ಫಾಲ್ಸ್ ಕಡೆಯಿಂದ ಬರ್ತಾ ಇದೆ ಗಾಡಿಗಳೆಲ್ಲ. ಹೀಗೆ ಮುಂದೆ ನೋಡಿ ಅಲ್ಲಿ ಕಾಣಿಸುತ್ತೆ ಬೋಟಿಂಗು ಪ್ಲೇಸು. ಹೋಗೋಣ ಇವಾಗ ನಾವು ಬೋಟಿಂಗ್ಗೆ ಬಂದ್ವಿ. ಇಲ್ಲಿ ನೋಡಿ, ಇವರೆಲ್ಲ ಟಿಕೆಟ್ ತಗೊತ ಇದ್ದಾರೆ, ಸುಮಾರು ಜನ ಟಿಕೆಟ್ ತಗೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ಬಂದ್ವಿ ನಾವು. ನೋಡಿ, ಈ ಕಡೆ ಎಲ್ಲ ಗಾಡಿ ವೆಹಿಕಲ್ಸ್ ನಿಲ್ಲಿಸ್ಲಿಕ್ಕೆಲ್ಲ ಪಾರ್ಕಿಂಗ್ ಇದೆ, ಸ್ವಲ್ಪ ಕಡಿಮೆ ಇದೆ, ಜನಗಳೆಲ್ಲ ಕಡಿಮೆ ಇದ್ದಾರೆ ಇವತ್ತು. ಈ ಕಡೆ ಫಾಲ್ಸಿಂದ ಬರೋ ಜಾಗ ಇದು. ಮೇಲ್ಗಡೆ ಪದ್ಮಾವತಿಗೆ ಹೋಗುತ್ತೆ. ಹೀಗೆ ಸಾಗರ ರಸ್ತೆ, ಶಿವಮೊಗ್ಗ ಸಾಗರ. ಹಾಗೆ ನಾವು ಕೆಳಗಿಳಿದು ಹೋಗಿ ಟಿಕೆಟ್ ಮಾಡಿಸ್ಕೋಬೇಕಲ್ವಾ. ಪರ್ ಹೆಡ್ಡಿಗೆ 150. ಹಾಗೆ ನಾವು ತಗೊಂಡ್ವಿ. ಎಷ್ಟೊತ್ತು ಲಿಮಿಟೇನಿಲ್ಲ, ನಾವು ಅರ್ಧ ಗಂಟೆ, ಮುಕ್ಕಾಲು ಗಂಟೆ, ಒಂದು ಗಂಟೆ ಬೇಕಾದರೂ ಮಾಡ್ಬೋದು. ಯಾಕಂದರೆ ತುಂಬ ರಶ್ ಏನು ಇರಲಿಲ್ಲ. ತುಂಬ ಜನ ಇದ್ದವಾಗ, ರಶ್ ಇದ್ದಾಗ ಏನಾದ್ರು ಟೈಮಿಂಗ್ ಲಿಮಿಟ್ ಇಡ್ತಾರೇನೋ ಗೊತ್ತಿಲ್ಲ. ತುಂಬ ಚೆನ್ನಾಗಿರುತ್ತೆ. ನಾವು ನಮ್ಮ ಊರೇ ಅಲ್ವಾ, ನಾವು ಹೋಗ್ತಾನೇ ಇರಲಿಲ್ಲ. ಇದೇ ಫಸ್ಟ್ ಹೋಗಿದ್ದು. ನನಗೆ ಇದು ಫಸ್ಟ್. ನಮ್ಮ ಫ್ರೆಂಡ್ಸ್ ಎಲ್ಲ ಹೋಗೋಣ ಹೋಗೋಣ ಅಂತ 5-6 ವರ್ಷದಿಂದ ಇಲ್ಲಿ ಸ್ಟಾರ್ಟ್ ಆದಾಗಿಂದ ಹೇಳ್ತಾ ಇರೋದು. ಟಿಕೆಟ್ ತೊಗೊಂಡಾಯಿತು ನೋಡಿ. ಟಿಕೆಟ್ ತೊಗೊಂಡು ಬ್ಯಾಗಲ್ಲಿ ಇಟ್ಕೊಂಡು ಈಗ ಹೋಗೋಣ ಬನ್ನಿ. ನಾವು ಬೋಟಿಂಗಿಗೆ ಹೋಗ್ಬೇಕಂದ್ರೆ ಏನು ಪ್ರಿಪರೇಷನ್ ಇರ್ಬೇಕು ಹೇಳಿ? ಜಾಕೆಟ್ ಏನೋ ಕೊಡ್ತಾರಲ್ಲ, ಅದೆಲ್ಲ ಹಾಕ್ಕೊಂಡು ಹೋಗಬೇಕು. ಇಲ್ಲಿ ಜಿಪ್ ಲೈನ್ ಕೂಡ ಇದೆ. ಜಿಪ್ ಲೈನಿಗೆ ಎಷ್ಟು ಅಂತ ನಾನು ಕೇಳಲಿಲ್ಲ. ಜಿಪ್ ಲೈನ್ ಇದೆ. ನಾವು ಬೋಟಿಂಗ್ ಮಾತ್ರ ಮಾಡಿದ್ವಿ. ಜೋಗ್ ಫಾಲ್ಸಿಗೆ ಬಂದವರು ಹತ್ತಿರ ಇದೆ ಅಲ್ವಾ, ಒಂದು ಜೋಗ್ ಫಾಲ್ಸ್ ಮಾತ್ರ ಯಾಕೆ ನೋಡ್ಕೊಂಡು ಹೋಗ್ತೀರಾ? ಜೋಗ್ ಫಾಲ್ಸ್ ಹತ್ತಿರ ಇದ್ದವರು ತುಂಬ ಜನ ಗೊತ್ತಿಲ್ಲದೆ ಇರೋರು. ಜೋಗ್ ಫಾಲ್ಸ್ ಬಂದರೆ 1 ಕಿಲೋಮೀಟ್ರು ಇದು ಬೋಟಿಂಗ್ ಇದೆ. ಹಾಗೆ ಇನ್ನೊಂದು ಅರ್ಧ ಕಿಲೋಮೀಟ್ರ್, ಅಲ್ಲಿಂದ ಅರ್ಧ ಕಿಲೋಮೀಟ್ರು ದ್ವಿಮುಖ ಏಕಶಿಲಾ ದ್ವಿಮುಖ ಚಾಮುಂಡೇಶ್ವರಿ ಇದ್ದಾಳೆ. ನಾವು ಇಲ್ಲಿ ಟಿಕೆಟ್ ತೋರಿಸ್ಬಿಟ್ಟು ಇವರಿಗೆ, ಇವರು ಜಾಕೆಟ್ ಕೊಡ್ತಾರೆ. ಎಷ್ಟು ಜನ ಬಂದಿದ್ದೀವಿ ನಾವು ಅಂತ ಟಿಕೆಟ್ ನೋಡಿಕೊಂಡು ಅದಕ್ಕೆ ನಾವು ಅಲ್ಲಿ ಬಂದ್ವಿ. ಅವ್ರ ಹತ್ರ ಬ್ಯಾಗೆಲ್ಲ ಇದ್ದರೆ ಇಲ್ಲೇ ಇಟ್ಟುಬಿಟ್ಟು, ಬ್ಯಾಗು ಛತ್ರಿ ಏನಾದ್ರು ಇದ್ದರೆ, ಹಣ ಒಂದಿದ್ದರೆ ತೊಗೊಂಡೋಗಿ, ಮೊಬೈಲು ಎಲ್ಲ ಇಟ್ಟು ಹೋಗ್ಲಿಕ್ಕೆ ಅಡ್ಡಿಲ್ಲ ಅಂತಾರೆ ಅವರು. ಇಟ್ವಿ ಎಲ್ಲ. ಮತ್ತು ನಾವು ಆಯಿತು, ಮೇಲ್ಗಡೆ ಬಂದು ಬ್ಯಾಗೆಲ್ಲ ಇಟ್ಟು ಹೋಗಿದ್ದು ಹೋದ್ವಿ. ಅಲ್ಲಿ ಹೋಗ್ಬಿಟ್ಟು ಅವರಿಗೆ ಕೇಳಿದ್ವಿ, ಬ್ಯಾಗೆಲ್ಲ ಅಂದರೆ ಅಮೌಂಟೆಲ್ಲ ಇತ್ತಲ್ಲ, ಹಾಗಾಗಿ ಎಲ್ಲ ಅವ್ರು ಹೋಗಿ ಪರವಾಗಿಲ್ಲ, ಅಮೌಂಟು ಎಲ್ಲ ತೊಗೊಂಡೋಗಿ, ಮೊಬೈಲ್ನು ತೊಗೊಂಡೋಗಿ ಪರವಾಗಿಲ್ಲ, ಏನೂ ಆಗೋದಿಲ್ಲ ಅಂದರು. ಹಾಗೆ ತೊಗೊಂಡು ಬಂದ್ವಿ. ಒಂದು ಜಾಕೆಟೆಲ್ಲ ಹಾಕ್ಕೊಂಡು ನೋಡಿ ಮಕ್ಕಳು, ಇವರಿಬ್ಬರು ಮಕ್ಕಳು, ಇವರಿಬ್ಬರು ಇದ್ದಾರಲ್ಲ ನನ್ನ ಮಗಳು ಫ್ರೆಂಡ್ಸು, ಅವರು ಏನು ಅಂದರೆ ಅವರಿಗೆ ಭಯ, ಫಸ್ಟು ಎಕ್ಸ್ಪೀರಿಯೆನ್ಸ್ ಅವರಿಗೆ. ನಮಗೆ ಸುಮಾರು ಕಡೆ ನಾವು ಬೋಟಿಂಗೆಲ್ಲ ಮಾಡಿದ್ದೀವಿ, ಹಾಗಾಗಿ ಅಷ್ಟೊಂದೇನು ಭಯನೂ ಇಲ್ಲ, ಅಷ್ಟೊಂದೇನು ಭಯನೇ ಇಲ್ಲ. ನೋಡಿ, ಇದು ಆ ಕಡೆಯಿಂದ ಇಳ್ಕೊಂಬರೋಂಥ ಜಾಗ. ಜಿಪ್ ಲೈನ್ ಕಾಣ್ತಾ ಇದೆ, ಅಲ್ಲಿ ಜಿಪ್ ಲೈನ್ ಕಾಣಿಸ್ತಾ ಇದೆ. ಹಾಗೆ ಎಷ್ಟು ಚೆನ್ನಾಗಿ ಸೇಫ್ಟಿಯಾಗಿ ಮಾಡಿದ್ದಾರೆ ಅಂದರೆ ಈ ಬೋಟ್ಗಳನ್ನು ಬೋಟಿಂಗ್ ಮಾಡಲಿಕ್ಕೆ ಮಳೆ ಬಂದರೆ ನೆನೆಯೋದಿಲ್ಲ, ಬಿಸಿಲಲ್ಲೂ ಬಿಸಿಲು ತಾಗೋದಿಲ್ಲ. ಇದೆಲ್ಲ ಅಲ್ಲ, ಇದೆಲ್ಲ ನಾವು ಆಡಲಿಲ್ಲ.
ಹೋದ್ವಿ. ಈ ಮಕ್ಕಳಿಗೋಸ್ಕರ ಅಲ್ಲಿ ಕಾಣಿಸ್ತಿದೆ ಸೇತುವೆ ನೋಡಿ, ನಾವು ಅಲ್ಲಿಂದ ಬಂದ್ವಿ. ನಾನು ತೋರಿಸ್ತಾ ಇದ್ದೀನಲ್ಲ ಬೆರಳು, ಅಲ್ಲಿಂದ ಬಂದ್ವಿ ಸೇತುವೆ. ಆ ಕಡೆಯಿಂದನೇ ಫಾಲ್ಸಿಗೆ ಹೋಗೋದು, ಜೋಗ ಫಾಲ್ಸ್. ಜೋಗ ಫಾಲ್ಸ್ ಇದು ಜೋಗ ಫಾಲ್ಸಿಂದ 1 ಕಿಲೋಮೀಟ್ರ್ ಅಷ್ಟೇ ಇರೋದು ದೂರದಲ್ಲಿ. ಆರಾಮಾಗಿ ಎಷ್ಟು ಖುಷಿಯಾಗುತ್ತೆ ಗೊತ್ತಾ? ಇಲ್ಲೊಂಥರ ವಿಶಾಲವಾದ ಜಾಗ ಸುತ್ತ. ಇದು ಸೀರೂರು ಕೆರೆ ಅಂತ. ಇದು ಆ್ಯಕ್ಚುಲಿ ಸಣ್ಣದ ಕೆರೆ ಅಲ್ಲ ಇದು. ಇದು ಒಂಥರ ದೊಡ್ಡ ಒಂಥರ ಸಮುದ್ರನೂ ಅಲ್ಲ. ನೀರು ಹರಿತಾ ಇರುತ್ತೆ, ಹೋಗ್ತಾ ಇರುತ್ತೆ, ಆದರೆ ಅಪಾಯ ಇಲ್ಲ ಇಲ್ಲಿ. ಹಾಗೆ ಅಷ್ಟೇ ಸೇಫ್ಟಿಯಾಗಿ ನೋಡ್ಕೊಳ್ತಾರೆ. ನಾವು ಇವಾಗ ಬನ್ನಿ ಹೋಗೋಣ ಇಳ್ಕೊಂಡು. ಮಕ್ಕಳು ನೋಡಿ, ಅವು ಜಾರುತ್ತೆ ಅಂದ್ಕೊಂಡು. ಇವಾಗ ಸ್ವಲ್ಪ ಮಳೆಗಾಲ ಅಲ್ವಾ, ಸ್ವಲ್ಪ ಈ ಮರದ್ದು ದಿಂಬಿಗಳನ್ನೆಲ್ಲ ಇಟ್ಟಿದ್ದಾರಲ್ಲ, ಹಾಗಾಗಿ ಜಾರುತ್ತೆ ಅಂತ. ಇಲ್ಲ, ಜಾರೋದಿಲ್ಲ, ಚೆನ್ನಾಗಿದೆ, ಸೇಫ್ಟಿಯಾಗಿದೆ, ನೀಟಾಗಿ. ತುಂಬ ಹಿತ್ತಲ ಗಿಡ ಮದ್ದಲ್ಲ ಅನ್ನೋ ಹಾಗೆ ನಾವು ಊರವರು ಊರಲ್ಲಿ ಏನೂ ಎಂಜಾಯ್ ಮಾಡೋದೇ ಇಲ್ಲ ನೋಡಿ. ಹಾಗೆ ನಾವು ಹತ್ತಿದ್ವಿ, ಹತ್ತಿ ಕೂತ್ಕೊಂಡು ಇವಾಗ ಹೊರಟ್ವಿ ನಾವು ಜಾಲಿ ರೈಡ್ <laughs> ಅಂತ ಬಿಟ್ಟು. ನಾವು ಇಬ್ಬಿಬ್ಬರು 2 ಮೆಂಬರ್ಸ್ ಕೂತ್ಕೊಳ್ಳೋ ಅಂಥದ್ದನ್ನ ತೊಗೊಂಡ್ವಿ ನಾವು. 4 ಮೆಂಬರ್ಸು ಎಲ್ಲ ಇದೆ, ಅದೆಲ್ಲ ಬೇಡ ಅಂದ್ಕೊಂಡು ಇದನ್ನು ತೊಗೊಂಡ್ವಿ. ಈಗ ತುಳೀತಾ ಹೋದ್ರಾಯ್ತು ಅಷ್ಟೇ ಅಲ್ವಾ ಅಂದ್ಕೊಂಡು ಎಲ್ಲ ಇವಾಗ ಜನ ಎಲ್ಲ ಬರ್ತಾ ಇದ್ದಾರೆ ಒಬ್ಬೊಬ್ಬರೇ ಒಬ್ಬೊಬ್ರು. ನಾವು ಬೇಗ ಹೋಗಿದ್ವಿ, ಮತ್ತು ಬೇಗ ಹೋಗಿದ್ದು ಒಂದು, ಇನ್ನೊಂದು ಮಳೆ ಸಿಕ್ಕಾಪಟ್ಟೆ ಇತ್ತು. ಅಯ್ಯೋ, ಬನ್ನಿ ಹೋಗೋಣ. ಎಷ್ಟು ಚೆನ್ನಾಗಿರತ್ತೆ ಅಂದರೆ ಖುಷಿ ಆಗುತ್ತೆ, ಖುಷಿ ಆಗುತ್ತೆ ಅಲ್ಲೆಲ್ಲ. ನೋಡಿ, ಇವರೊಂದು ಮುಗ್ಧ ಮನಸ್ಸು, ಮಾತು ಬರೋದಿಲ್ಲ, ಆದರೆ ಬಂದವ್ರನ್ನೆಲ್ಲ ಪ್ರೀತಿಯಿಂದ ನಗ್ನಗ್ತಾ ಸ್ವಾಗತ ಕೋರ್ತಾರೆ. ಪಾಪ ಅನ್ನಿಸ್ತು ನನಗೆ ಅವರು ನೋಡಿ. ನಗು ನಗು, ನಾವು ಹೆದರೋದೆಲ್ಲ, ಈ ಮಕ್ಕಳೆಲ್ಲ ಹೆದರೋದು ನೋಡಿ ನಗೋದಲ್ಲೇ ಮೂಕ ವಿಸ್ಮಯ ಅಂತಾರಲ್ಲ ಹಾಗೆ. ಪಾಪ ಒಂಥರ ಬೇಜಾರು ಆಯಿತು, ಒಂಥರ ಖುಷಿ ಆಯಿತು ಅವ್ರನ್ನ ನೋಡಿ. ಹಾಗೆ ಇಲ್ಲಿ ಸ್ನ್ಯಾಕ್ಸ್ ಎಲ್ಲ ಸಿಗುತ್ತೆ. ಸ್ನ್ಯಾಕ್ಸು ನೀವೆಲ್ಲ ಆಟ ಆಡಿ ಬಂದು ಅಥವಾ ಮಧ್ಯದಲ್ಲಿ ಬಂದು ತೊಗೊಂಡೋಗಿ ತಿನ್ಕೋಬೋದು. ಇಲ್ಲಿ ಕೂತ್ಕೊಂಡೇ ತಿಂತೀನಿ ಅಂದರೆ ಇಲ್ಲಿ ಕೂತ್ಕೊಳ್ಳಿಕ್ಕೂ ಇಲ್ಲಿ ವ್ಯವಸ್ಥೆ ಇದೆ. ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ದಿಢೀರ್ನೆ ಬಿಸಿ ಬಿಸಿಯಾಗಿ ಏನು ಬೇಕು ನಿಮಗೆ ಎಲ್ಲ ಸ್ನ್ಯಾಕ್ಸ್ ಥರ ಸಿಗುತ್ತೆ. ಊಟ ಇಲ್ಲ, ಜ್ಯೂಸು ಮತ್ತೆಲ್ಲ ಸಿಗುತ್ತೆ, ತಿಂಡಿಗಳು, ಸ್ನ್ಯಾಕ್ಸು ಮತ್ತು ಅದ್ರ ಜೊತೆಗೆ ಕುರುಕುಲು ತಿಂಡಿಗಳು ಎಲ್ಲ ಸಿಗುತ್ತೆ. ಸ್ವಲ್ಪ ಕಾಸ್ಟ್ಲಿ ಇರುತ್ತೆ. ಹಾಗೆ ಮಕ್ಕಳು ಕೂತು ಆರ್ಡ್ರ್ ಮಾಡ್ತಾಯಿದ್ದಾರೆ. ನಾವು ಮತ್ತೆ ಹೋದ್ವಿ, ಮತ್ತೆ ಇಳ್ಕೊಂಡು ಮತ್ತೊಂದು ಸಲ ಬಂದು ಹೋಗೋಣ ಅಂತ ಮತ್ತೊಮ್ಮೆ ಹೊರಟ್ವಿ.
ನಮ್ದು ಅದೇ ಹೋಗೋದು ಬರೋದು. ಅವ್ರು ಅಂದರು ಎಕ್ಸ್ಚೇಂಜ್ ಮಾಡ್ಕೋಬೋದು, ಮತ್ತು ಇನ್ನೊಮ್ಮೆ ಬೇಕಾದ್ರೆ ಹೋಗ್ಬೋದು ಅಂತಂದರೆ ನಾವು ಟೈಮಿಂಗ್ ಆಗಿರಲಿಲ್ಲ ನಮ್ಮದು. ಹಾಗಾಗಿ ನಾವು ಅದು ಹೊಟ್ಟೆಗೆ ಏನಾದ್ರು ತಿನ್ಕೊಂಡು ಹೋಗೋಣ ಅಂತ ತಗೊಬಂದು ಮತ್ತೆ ಹೊರಟ್ವಿ. ಮತ್ತೆ ಒಂದು ರೌಂಡ್ ಹೋಗೋಣ ಅಂದ್ಕೊಂಡು. ಹಾಗೆ ಈ ಮಕ್ಕಳು, ಕೆಲವು ಮಕ್ಕಳು ಹೆದರುತ್ತಾರೆ ನೋಡಿ ಎಷ್ಟು ಚೆನ್ನಾಗಿದೆ, ಬಿಸಿಲೆಲ್ಲ ಬರಬಾರ್ದು ಅಂತ, ಮಳೆ ಬರಬಾರ್ದು ಅಂತ ಇವ್ರು ನಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ. ಹಾಗೆ ನೋಡಿ ಇಲ್ಲಿ ತಗೊಂಡ್ವಲ್ಲ ನಾವು, ಇದೇನೋ ಚಿಂಗಮ್ ಥರ ಅಂತೆ, ಚಿಂಗಮ್ ಥರ ಈಗ ಒಂಥರ ಏನೋ ಗೊತ್ತಿದ್ದರೆ ಹೇಳಿ, ನನಗೂ ಗೊತ್ತಿಲ್ಲ, ಇದೇ ಫಸ್ಟ್ ನಾನು ಇದ್ರ ಟೇಸ್ಟ್ ಮಾಡಿದ್ದು. ನೋಡೋಣ ಅಂತ ಒಂಚೂರು ತೊಗೊಂಡೆ. ಈ ಮಕ್ಕಳು ತೊಗೊಂಡಿದ್ರು. ಒಂಥರ ಚಿಂಗಮ್ ಥರನೂ ಇರುತ್ತೆ, ಆದರೆ ಅಷ್ಟು ಅಂಟಿರೋದಿಲ್ಲ, ಒಂಥರ ಚಿಂಗಮ್ ಥರನೂ ಅಂಟಿರೋದಿಲ್ಲ, ಒಂಥರ ಚೆನ್ನಾಗಿರುತ್ತೆ. ಹಾಗೆ ಬರ್ಗರ್ ತೊಗೊಂಡಿದ್ರು ಮಕ್ಕಳು, ನಾನು ತಿನ್ನಲಿಲ್ಲ, ಮಕ್ಕಳು ತಿಂದರು ಬರ್ಗರು. ಹಾಗೆ ಪಿಜ್ಜಾ ಎಲ್ಲ ಸಿಗುತ್ತೆ ಇಲ್ಲಿ, ಮೊಮ್ಮಸು, ಪಿಜ್ಜಾ, ಬರ್ಗರ್ ಎಲ್ಲ ಸಿಗುತ್ತೆ. ಕೊಟ್ಟಿದ್ರು. ಈ ಮರದ್ದು ಒಂದು ಮರ್ಗಿ ಮೇಲೆ ಕೊಟ್ಟಿದ್ರು, ಚೆನ್ನಾಗಿತ್ತು ಒಂಥರನೇ, ಖುಷಿ ಆಯ್ತು ಅದು. ಆ ಮರ್ಗಿ ನೋಡಿ ನನಗೆ ಖುಷಿ ಆಯಿತು. ಮರದ್ದು ವುಡ್ಡಿಂದು ಮರ್ಗಿ ಅಂತೀವಲ್ಲ ಅದು, ಅದು ನೋಡಿ ನನಗೆ ಖುಷಿ ಆಯಿತು. ಅದನ್ನು ಕೊಟ್ಟರೆ ತೊಗೊಂಡು ಹೋಗ್ಬಿಡೋಣ ಅಂತ ಅಂದೆ. ಮಕ್ಕಳ ಹತ್ರ ನಗ್ತಾ ಇದ್ದಾರೆ ಮಕ್ಕಳು, ಏನಮ್ಮ ನಿಂದು ಅಂತ. ಹಾಗೆ ನೋಡಿ ಇನ್ನೊಂದು ಇವಾಗ ಏನು ಮಾಡಿದ್ವಿ ಅಂದರೆ ನಾವು ಎಲ್ಲ ಸೇರಿಕೊಂಡು ರೈಸ್ ಅಂತಲೇ ಏನಂತಾರೆ ಇದು, ರೇಸಾ ರೈಸಾ, ರೇಸ್, ಕುದುರೆ ರೇಸ್ ಥರ ಮಾಡೋಣ ಅಂತ ನಾವು ಅವರು, ನಾವು ಮುಂದೆ ನೀವು ಮುಂದೆ, ನಾವು ಮುಂದೆ ನೀವು ಮುಂದೆ ಅಂತ ನಾವೆಲ್ಲರೂ ಸೇರಿಕೊಂಡು ನಾವು ಹೋಗ್ತಾ ಇದ್ವಿ. ಅಷ್ಟೊತ್ತಿಗೆ ನಮ್ಗೆ ಗೊತ್ತಲ್ಲ, ಅಡ್ಡ ಅಡ್ಡ ಬರೋದು, ದಿಢೀರ್ನ ಹೊಡ್ಕೊಳ್ಳೋದು, ಆ ಥರ ಒಂದು ಪಟ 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 ಓಡೋದು, ನಾವು ಓಡಿಸೋದು. ಅವರಿಗೆ ಏನು ಕಡಿಮೆ ಇಲ್ಲ, ನಾವು ನಮಗೇನು ಕಡಿಮೆ ಇಲ್ಲ ಅವರು ಅಂತ ಅವರು ಓಡಿಸೋದು, ನಾವು ಓಡಿಸೋದು. ಇವರೆಲ್ಲ ಟಿಕೆಟ್ ಮಾಡ್ತಿದ್ದಾರೆ ನೋಡಿ, ಕೆಲವ್ರು ಟಿಕೆಟ್ ಮಾಡ್ಕೊಂಡು ಮತ್ತೆ ಹೋಗ್ತಾ ಇದ್ದಾರೆ. ಹಾಗೆ ನಾನು ಒಂದು ರೌಂಡ್ ಹಾಗೆ ತಗೊಂಡೆ.